ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ಲರಿಗೂ S R G five ಚಾನಲ್ಗೆ ಸ್ವಾಗತ. ನಾವಿವತ್ತು ಕಟಾವು ಹಚ್ತಾ ಇದೀವಿ ಹೆಸರನ್ನ. ಇದೇ ರೀತಿ ನೋಡಿ ಕಟಾವು ಮಷೀನ್. ಏನಪ್ಪ ಅಂದ್ರೆ ಈ ಥರ ಮಳೆ ಆಗಿ ಮಳೆ ತುಂಬ ಆಯಿತು, ಹಾಗಾಗಿ ಸ್ವಲ್ಪ ಹೆಸರು ತೊಂದರೆ ಆಯಿತು. ಇಲ್ಲಿ ಹೆಸರು ಹಾಕೊಂಡು ಏನೋ ಮಳೆಯಿಂದ ಏನು ಮಾಡ್ತಾರೆ, ಹಾಗಾಗಿ ಇಳುವರಿ ಕುಂಠಿತ ಆಯಿತು. ನೋಡಿ, ಕಟಾವು ಮಷೀನ್ ಆಗಿದ್ಮೇಲೆ ಈ ಥರ ಕೆಳಗೆ ಹಾಕ್ಕೊಂಡಿರ್ತೀವಿ. ಕೆಳಗೆ ಹಾಕೊಂಡ ಮತ್ತೆ ಇದನ್ನು ಗ್ರೇಡಿಂಗ್ ಮಿಷಿನ್ ಹಾಕಬೇಕು. ಗ್ರೇಡಿಂಗ್ ಮಿಷಿನ್ ಹಾಕಿ, ಇಲ್ಲಾಂದ್ರೆ ರಾಶಿ ಮಿಷಿನ್. ಈಗ ಆಲ್ಮೋಸ್ಟ್ ಆಲ್ ಜಾಸ್ತಿ ಗ್ರೇಡಿಂಗ್ ಮಿಷಿನ್ ಯೂಸ್ ಮಾಡ್ತಾರೆ. ಈ ಮಷೀನಲ್ಲಿ ಬ್ಯಾಳೆ ಒಂದು ಕಡೆ ಬಿದ್ದೈತಿ ನೋಡಿ, ಈ ಥರ ಎಲ್ಲ ಕಸ ಕಡ್ಡಿಗಳೆಲ್ಲ ಇರ್ತವೆ. ಈಗ ಬ್ಯಾಳೆ ಒಂದು ಕಡೆ ಬಿದ್ದೈತಿ, ಕಾಳು ಒಂದು ಕಡೆ ಬಿದ್ದೈತಿ, ಮತ್ತು ಹೊಲಸೆಲ್ಲ ಹಿಂದ್ಗಡೆ ಹೋಗ್ಬಿಡ್ತೈತಿ. ತುಂಬ ಚೆನ್ನಾಗಿದೆ ಇದು ಮಷೀನ್. ಆದ್ರಪ್ಪ ಈ ವರ್ಷ ತುಂಬ ಚೆನ್ನಾಗಿರೋ ಹೆಸರು ಕಾಳುಗಳೇ ಕಪ್ಪಾಗ್ಬಿಟ್ಟಿದಾವೆ. ಹಂಗಾಗಿ ಎಷ್ಟೇ ನಾವು ಕ್ಲೀನ್ ಮಾಡಿದ್ರು ಅದು ಸ್ವಲ್ಪ ಕಪ್ಪು ಬಂದೇ ಬರುತ್ತೆ, ಡ್ಯಾಮೇಜು. ನೋಡಿ, ಇದೆಲ್ಲ ಹಿಂದ್ಗಡೆ ಬಂದ್ಬಿಡುತ್ತೆ ವೇಸ್ಟೇಜ್. ತುಂಬ ಚೆನ್ನಾಗಿದೆ, ಪರವಾಗಿಲ್ಲ. ಗ್ರೇಡಿಂಗ್ ಮಿಷಿನ್ ಹಾಕಿದ ಮೇಲೆ ಇದನ್ನು ಒಂದು ಎಂಟು ಹತ್ತು ದಿನ ಈ ಥರ ಒಣಗಿಸ್ಬೇಕು ಬಿಸಿಲಿಗೆ. ಬಿಸಿಲಿಗೆ ಒಣಗಿಸಿ ಮತ್ತೆ ಮಳೆ ಬಂತಪ್ಪ ಹೊಚ್ಚಬೇಕು. ಈ ಥರ ನೋಡಿ, ಮಳೆ ಬಂತಪ್ಪ ಅಂದರೆ ಎಲ್ಲ ಹೊಚ್ಬಿಡ್ತೀವಿ. ಹೊಚ್ಚಿ ಸೇಫ್ಟಿ ತುಂಬ ಮುಖ್ಯ. ನಮ್ಮ ಕಡೆ ಎಲ್ಲ ನೋಡಿ ಯಾವ ಥರ ಹೊಚ್ಚಿದ್ರೆ ಮಳೆ ಬರೋ ಮುನ್ಸೂಚನೆ ಕೊಡ್ತಪ್ಪ ಹೊಚ್ಬಿಡ್ತಾರೆ. ಆದ್ರೆ ಅಷ್ಟು ಮಳೆಗೆ ಸ್ವಲ್ಪ ಕೆಲವೊಂದು ಸಿಗಾಕೊಂತವ.